ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಸರ್ವಬಾಧಾ ಪ್ರಶಮನಂ ತ್ರೈಲೋಕ್ಯಸ್ಯ ಅಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಂ ಅಸ್ಮದ್ವೈರಿ ವಿನಾಶನಂ. ಆತ್ಮೀಯರೇ, ಪಿತೃಪಕ್ಷ ಹೆಸರನ್ನು ತಾವು ಕೇಳಿದ್ದೀರಿ. ಪ್ರತಿ ಮಾಸದಲ್ಲೂ ಸಹಿತವಾಗಿ ಎರಡು ಪಕ್ಷಗಳಿರ್ತದೆ. ಒಂದು ಶುಕ್ಲ ಪಕ್ಷ, ಮತ್ತೊಂದು ಕೃಷ್ಣ ಪಕ್ಷ. ಕೃಷ್ಣ ಪಕ್ಷದಲ್ಲಿ ಚಂದ್ರನ ಬಲ ಕಡಿಮೆಯಾದಂತಹ ಸಂದರ್ಭದಲ್ಲಿ, ಅಮಾವಾಸ್ಯೆಯ ಸಂದರ್ಭದಲ್ಲಿ ಸಾಕಷ್ಟು ವೈಪರೀತ್ಯಗಳು ಉಂಟಾಗ್ತದೆ. ಕೆಲವರಿಗೆ ಭಯ ಉಂಟಾಗ್ತದೆ, ಕೆಲವರಿಗೆ ಮಾನಸಿಕ ರೋಗ ಉಂಟಾಗ್ತದೆ, ಕೆಲವರಿಗೆ ಅಪಸ್ಮಾರ ರೋಗದಲ್ಲಿ ಬಳಲ್ತಾ ಇರ್ತೀರಿ, ಕೆಲವರಿಗೆ ಕಣ್ಣು ನೋವು, ಕಿವಿ ನೋವು ಇತ್ಯಾದಿ, ದಂತ ನೋವು, ಹೊಟ್ಟೆ ನೋವು ಈ ರೀತಿಯಲ್ಲಿ ಬೇನೆಯನ್ನು ಅನುಭವಿಸ್ತೀರಿ. ಕೆಲವರಂತೂ ಸಾಕಷ್ಟು ಗೊಂದಲಕ್ಕೀಡಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು ಅಮಾವಾಸ್ಯೆ ಹತ್ತಿರ ಬಂದಾಗ. ಈ ಪಿತೃಪಕ್ಷದ ಅಮಾವಾಸ್ಯೆ ಅಂದರೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ, ದೊಡ್ಡ ಅಮಾವಾಸ್ಯೆಯೂ ಹೌದು. ಮಹಾಲಯ ಅಮಾವಾಸ್ಯೆ ಅಂತ ಹೇಳ್ತಾರೆ. ಮಹಾಲಯ ಶ್ರಾದ್ದಾದಿಗಳನ್ನು ಮಾಡುವಂತಹ ಅಮಾವಾಸ್ಯೆ ಹೇಳ್ತಾರೆ. ಪಿತೃತರ್ಪಣವನ್ನು ಮಾಡುವಂತಹ ಅಮಾವಾಸ್ಯೆ ಅಂತ ಹೇಳ್ತಾರೆ. ಈ ಅಮಾವಾಸ್ಯೆಯ ಸಂದರ್ಭದಲ್ಲಿ ಪಿತೃದೇವತೆಗಳನ್ನೆಲ್ಲರನ್ನೂ ಕರೆದು ಅವರಿಗೆ ನಾವು ಭೋಜನವನ್ನು ನೀಡಬೇಕಾಗಿರ್ತಕ್ಕಂತಹದ್ದು. ಹಾಗಂದು ಅವರು ಪ್ರತ್ಯಕ್ಷವಾಗಿ ಬಂದು ಕೂಡಿರ್ತಾರ ಭೋಜನಕ್ಕೆ? ಇಲ್ವಲ್ಲ, ಪ್ರತ್ಯಕ್ಷವಾಗಿ ಬರೋದಿಲ್ಲ. ಅವರಿಗೆ ಆಹ್ವಾನವನ್ನು ಕೊಡಬೇಕಷ್ಟೆ. ಕೊಟ್ಟಾಗ ಅವರ ಪ್ರೀತಿಗಾಗಿ ನಾವು ಎಡೆಯನ್ನಿಡಬೇಕು. ಎಡೆಯನ್ನಿಟ್ಟಂತಹ ಸಂದರ್ಭದಲ್ಲಿ ಆ ಪಿತೃದೇವತೆಗಳು ಬರೋದಿಲ್ಲ. ಬರದೇ ಹೋದಂತಹ ಸಂದರ್ಭದಲ್ಲಿ ಪಿತೃದೇವತೆಗಳಿಗೆ ಕಾಗೆಯೇ ವಾಹಕವಾಗಿ, ವಾಯಸವಾಗಿ, ವಾಯಸ ವಾಹಕವಾಗಿ ಅದು ಸ್ಪರ್ಶ ಮಾಡಿದಾಗ ಅಲ್ಲಿರ್ತಕ್ಕಂತಹ ಪಿತೃದೇವತೆಗಳಿಗೆ ಹೊಟ್ಟೆ ತುಂಬುತ್ತದೆಯಂತೆ, ಅವರಿಗೆ ತೇಗು ಬರ್ತದೆಯಂತೆ, ಅವರಿಗೆ ಸಂತೋಷ ಉಂಟಾಗ್ತದೆಯಂತೆ. ನನ್ನನ್ನು ಮರೆತಿಲ್ಲ ನಮ್ಮ ಕುಟುಂಬದವರು, ನನಗೆ ಶ್ರಾದ್ದಾದಿ ಕರ್ಮವನ್ನು ಸರಿಯಾಗಿ ಮಾಡ್ತಾ ಇದ್ದಾರೆ, ಪಿತೃಕರ್ಮವನ್ನು ಮಾಡುವುದರಿಂದ ನಮ್ಮ ಸಂಕಷ್ಟಗಳೆಲ್ಲ ದೂರವಾಗ್ತದೆ. ಈ ರೀತಿಯಂತಹ ಭಾವನೆಗಳು ತಂದೆ ತಾಯಿ, ಗತಿಸಿ ಹೋದಂತಹ ತಂದೆ ತಾಯಿಗಳಿಗೆ ಮೂಡುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅನ್ನುವಂತಹ ಉದ್ದೇಶದಿಂದ ಈ ಅಮಾವಾಸ್ಯೆಯ ಸಂದರ್ಭದಲ್ಲಿ ಪಿಂಡದಾನಾದಿಗಳನ್ನು ಮಾಡಿಕೊಳ್ಬೇಕು. ಗತಿಸಿ ಹೋದಂತಹ ವ್ಯಕ್ತಿಗಳಿಗೆ ಒಬ್ಬೊಬ್ಬರಿಗೆ ಮೂರು ಮೂರು ಪಿಂಡಗಳು.
ಹೀಗೆ ಮೂರು ಮೂರು ಪಿಂಡಾದಿಗಳನ್ನು ಮಾಡುವುದರಿಂದ ಅಲ್ಲಿ ಪಿತೃ ಪಿತಾಮಹ ಪ್ರಪಿತಾಮಹ, ಮಾತೃ ಪಿತಾಮಹಿ ಪ್ರಪಿತಾಮಹಿ ಈ ರೀತಿಯಲ್ಲಿ ಪಿಂಡಾದಿಗಳನ್ನು ಇಡುವುದರಿಂದ ಪಿತೃದೇವತೆಗಳೆಲ್ಲರೂ ಸಂತೃಪ್ತರಾಗ್ತಾರೆ. ಜೊತೆಯಲ್ಲಿ ಎಡೆಯನ್ನು ಮಾಡಿ ಅಗ್ರಬಾಳೆಯಲ್ಲಿ ಅನ್ನವನ್ನು, ಜೊತೆಯಲ್ಲಿ ಪಾಯಸವನ್ನು, ಆನಂತರ ತೊವೆಯನ್ನು, ಜೊತೆಯಲ್ಲಿ ಮಾಡಿದಂತಹ ಪಕ್ವಾನ್ನಗಳನ್ನೆಲ್ಲವನ್ನೂ ಸಹಿತವಾಗಿ ಹಾಕಿ ಅದಕ್ಕೆ ಎಳ್ಳು ನೀರನ್ನು ಬಿಟ್ಟು ಅದಕ್ಕೆ ತರ್ಪಣಾದಿಗಳನ್ನು ಕೊಟ್ಟು ಅದನ್ನು ನೀವು ವಾಯಸಕ್ಕೆ ಇಡುವುದರಿಂದ, ಕಾಗೆಗೆ ಇಡುವುದರಿಂದ ಕಾಗೆಯು ತನ್ನ ಬಳಗವನ್ನೆಲ್ಲವನ್ನು ಕರೆದುಕೊಂಡು ಅವುಗಳ ಜೊತೆಯಲ್ಲಿ ಅದನ್ನು ಸ್ಪರ್ಶ ಮಾಡಿದಾಗ, ತಿಂದಾಗ ಆಗ ನಿಮ್ಮ ಪಿತೃದೇವತೆಗಳೆಲ್ಲರೂ ಎಲ್ಲರೂ ಸಹಿತವಾಗಿ ತೃಪ್ತರಾಗ್ತಾರೆ. ಇದಕ್ಕೆ ಗುಳಿ ಇಡುವುದು ಅಂತ ಹೇಳುವಂಥ ಒಂದು ಪದ್ಧತಿ ಇರ್ತಕ್ಕಂಥದ್ದು. ಗುಳಿ ಮುಟ್ಟಿದೆಯೋ ಇಲ್ವೋ ನೋಡಿ ಅಂತ ಹೇಳ್ತಾರೆ. ಗುಳಿ ಮುಟ್ಟಿದೆ ಅಂತ ಆದರೆ ಆಗ ನಿಮ್ಮ ಪಿತೃದೇವತೆಗಳಿಗೆ ಒಂದು ಸಂತೋಷ, ನೀವು ಮಾಡುವಂತಹ ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿ, ನೆಮ್ಮದಿಯನ್ನು ಕೊಡ್ತದೆ. ಹಾಗಂತ ಇದೊಂದೇ ಮಹಾಲಯಕ್ಕೆ ಮಾಡಿದರೆ ಸಾಕ? ಖಂಡಿತವಾಗಿಯೂ ಸಾಲದು. ಪ್ರತಿ ಮಹಾಲಯದಲ್ಲೂ ಸಹಿತವಾಗಿ ನಾವು ಮಾಡಬೇಕು. ನಮ್ಮ ನಮಗೆ ಎಷ್ಟು ಶಕ್ತಿ ಇದೆಯೋ ನಮಗೆ ಕೈಲಾದಷ್ಟರ ಮಟ್ಟಿಗೆ ಈ ಮಹಾಲಯ ಶ್ರಾದ್ದವನ್ನು ಮಾಡಿಕೊಳ್ಳುವುದರಿಂದ ಮಹಾಮಹಾ ದೋಷಗಳಿದ್ದರೂ ಸಹಿತವಾಗಿ ಲಯವಾಗಿ ಹೋಗ್ತದೆ ಅಂತೆ. ಆದ್ದರಿಂದಲೇ ಮಹಾಲಯ ಅಂತ ಹೆಸರು. ಮಹಾಮಹಾ ದೋಷಗಳನ್ನು ಲಯ ಮಾಡುವಂತಹ ಶಕ್ತಿ ಇರತಕ್ಕಂತಹದ್ದಕ್ಕೆ ಮಹಾಲಯ. ಈ ಮಹಾಲಯ ಸಂದರ್ಭದಲ್ಲಿ ಪಿತೃದೇವತೆಗಳನ್ನು ಕುರಿತು ತರ್ಪಣಾದಿಗಳನ್ನು ಕೊಡಬೇಕಾಗಿರ್ತಕ್ಕಂತಹದ್ದು. ಪಿತೃಪಿತಾಮಹ ಪ್ರಪಿತಾಮಹ ಅವರು ಮೂರು ಜನರಿಗೂ ಸಹಿತವಾಗಿ ಯಾವ ರೀತಿಯಲ್ಲಿ ಅಲ್ಲಿ ಗೋತ್ರ ನಕ್ಷತ್ರ ಹೇಳುವಾಗಿಲ್ಲ, ಗೋತ್ರ ಹೆಸರು, ವಸುರೂಪ. ಅಲ್ಲಿ ವಸು ರುದ್ರ ಆದಿತ್ಯ ರೂಪದಲ್ಲಿರ್ತಾರೆ. ವಸುರೂಪದಲ್ಲಿದ್ದಾಗ ಆ ವ್ಯಕ್ತಿಯ ಗತಿಸಿ ಹೋದಂತಹ ವ್ಯಕ್ತಿಯ ಹೆಸರು, ಗೋತ್ರ ಮತ್ತು ವಸುರೂಪವನ್ನು ಹೇಳಿ ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ 3 ಸಾರಿ ಹೇಳಬೇಕು. 3 ಸಾರಿ ಎಳನೀರನ್ನು ಕೊಡಬೇಕಾಗಿರ್ತಕ್ಕಂಥದ್ದು. ಈ ರೀತಿಯಲ್ಲಿ ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ ಹೀಗೆ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಸಹಿತವಾಗಿ ಗತಿಸಿ ಹೋದಂತಹ ವ್ಯಕ್ತಿಗಳಿಗೆ ಕೊಟ್ಟಾಗ ಅವರು ನಿಮ್ಮ ಕುಟುಂಬದವರೇ ಆಗಿರಬೇಕು. ಅಂಥವರಿಗೆ ನೀವು ತರ್ಪಣಾದಿಗಳನ್ನು ಕೊಟ್ಟಾಗ ಆಗ ಪಿತೃದೇವತೆಗಳೆಲ್ಲರೂ ಸಹಿತವಾಗಿ ಸಂತೃಪ್ತರಾಗಿ ನಿಮ್ಮ ಮಹಾಲಯ ಶ್ರಾದ್ದ ಸಂಪೂರ್ಣವಾಗ್ತದೆ. ಮಹಾಲಯ ಅಂದರೆ ಮಹಾಮಹಾ ದೋಷಾದಿಗಳು ಲಯವಾಗುವಂತಹ ಕಾಲ. ಇದನ್ನು ಮಾಡಿಕೊಳ್ಳಿ. ಪಿತೃದೇವತೆಗಳನ್ನು ಸದಾಕಾಲದಲ್ಲೂ ಸಂಸ್ಮರಿಸಿ, ಆಗ ನಿಮ್ಮ ಕಷ್ಟ ಎಲ್ಲ ಪರಿಹಾರವಾಗಿ ಸುಖ ಉಂಟಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ, ವಿಷ್ಣುದೇವರ ಪ್ರಾರ್ಥನೆಯನ್ನು ಮಾಡ್ತಾ ವಿಷ್ಣು ದೇವರ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಈ ಸಂಚಿಕೆ ನಿಮಗೇನಾದರೂ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಜೊತೆಯಲ್ಲಿ ಕೆಳಗಿರ್ತಕ್ಕಂತಹ ನಂಬರ್ಗಳು ಇದ್ದಾವೆ, ಬೇಕಾದರೆ ಬಳಸ್ಕೊಳ್ಳಿ. ಶುಭವಾಗುತ್ತೆ, ಮಂಗಳವಾಗಲಿ, ಶುಭವಸ್ತು.